ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಹೇಳಲೇ ಇಲ್ಲ ಅಮ್ಮ ಏನ್ ಪ್ರೀತಿಸ್ತಾರಮ್ಮ ದೃಷ್ಟ ಮಾಡಿದ್ರಪ್ಪ ತಾಯಿಲಿಕ್ಕೆ ಬೇಜಾರು ಮಾಡ್ತಿ ಬಂದ ನೋವು ಉಂಟು ಮಾಡ್ತೀವಿ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನು ಹುಟ್ಟಿರ್ತೀಯ ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನ ತೊಳೆದು ಡಾಕ್ಟರ್ಸ್ ನಿನ್ನ ತೊಳೆದು ಬಟ್ಟೆನಾಗ ಸುತ್ತಬಿಟ್ಟು ಕಟ್ಕೊಚ್ಚ ಬಟ್ಟೆನ ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನ ಹಂಗೆ ತಪ್ಪಿಕೊಂಡು ಬಳಬಳ ಅಂತ ಹತ್ಕೊಟ್ಟಿರ್ತಾರೆ ಖುಷಿ ಕಣ ಅಮ್ಮನಿಗೆ ನೀನ್ ಬಂದಿದೀಯಾ ಅಂತ ಖುಷಿ ಮಗ ನೀನ್ ಬಂದಿದೀಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ ಅಮ್ಮನ್ ಕಣ್ಣೀರ್ ಏನಾದ್ರು ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾರೆ ಕಂದ ನಿನ್ಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೆ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ಕಂಡ್ರೆ ಹಾ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ ನೀನ್ ಹುಟ್ಟದ್ ಮೇಲೆ ನೀನ್ ಯಾವಾಗ ಬಲಗ್ತಾ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಮಾಡ್ಕೊಂಡ್ಬಿಡವಳು ನೀನ್ ಯಾವಾಗ ಅಮ್ಮ ಅಂತ ಎದ್ತಾ ಇತ್ತೋ ಎಲ್ಲಾ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರವಳು ಅಮ್ಮ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡಿದವರು ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೆಯಲ್ಲಿ ಸಿಗೋದು ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗೆ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ಕಣ್ಮುಚ್ಚ ನಿನಗೆ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮಲಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ಟಿರ್ತೀಯ ಬಂದು ಎಲ್ಲ ಕೆಲಸ ಬಿಟ್ಟು ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸ್ಸು ಪಾಟಿ ಮಾಡ್ಕೋತೀರ ಅಮ್ಮ ನಿನ್ನ ಸುಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ಗೊತ್ತಾಗಿದ್ದೇ ಅಷ್ಟು ಪ್ರೀತಿಸೋ ಅಮ್ಮನ್ನ ನೀನು ರೇಗೋದು ಬೇಜಾರ್ ಮಾಡೋದು ಗಲಾಟೆ ಮಾಡೋದು ಮಾಡಬಾರ್ದಮ್ಮ ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೆಗಾಲಿತ್ಯಲ್ಲ ಇಟ್ಟಾಗ ತುಂಬಾ ಸೆಲೆಬ್ರೇಟ್ ಮಾಡಿದ್ನಲ್ಲೇ ಏ ನನ್ನ ಮಗ ಅಂಬೆಗಾಲ ಇಟ್ಕೊಂಡ ನನ್ನ ಮಗ ಅಂಬೆಗಾಲ ಇಟ್ಕೊಂಡ ನನ್ನ ಮಗ ಹೆಜ್ಜೆ ಇಟ್ಕೊಂಡ ಸ್ವೀಟ್ ತಂದು ಮನೇಲಿ ಸೆಲೆಬ್ರೇಟ್ ಮಾಡಿದ್ದ ನಮ್ಮ ಅಮ್ಮ ಈಗ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದೀಯ ಅಷ್ಟೇ ಅಂತ ಅಮ್ಮನಿಗೆ ಬೇಜಾರ್ ಮಾಡೋದು ಆಗಲ್ಲ ಉಲ್ಲ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟಪಡೋದು ಬೇಜಾರ್ ಮಾಡಬಾರದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿದ್ದು ಗೊತ್ತಿಲ್ಲದಲ್ಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರು ಮಾಡಿರ್ತೀರಾ ಇಲ್ಲಿಂದನೆ ಸಾರಿ ಹೇಳ್ಬೇಕು ಎಲ್ಲಾರು ಅಮ್ಮನಿಗೆ ಇಲ್ಲಿಂದನೇ ಸಾರಿ ಹೇಳ್ಬೇಕೆಲ್ಲ ಕಣ್ ಮುಚ್ಕೊಂಡು ಇಲ್ಲಿಂದನೇ ಸಾರಿ ಹೇಳ್ಬೇಕು ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದ್ದಾರೆ ನನ್ ಸೇವೆ ಮಾಡಕ್ಕೆ ಅವರು ಅಂತ ಅಂತವ್ರಿಗೆ ಏನು ಅನ್ಸೋದೇ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ಮನೆಯಲ್ಲಿ ಫಸ್ಟ್ ಎದೋಡೋದ್ ಅಮ್ಮ ಕಣೋ ಲಾಸ್ಟ್ ಮಲಗೋದ್ ಅಮ್ಮ ಕರೋನಾ ಟೈಮ್ ಅಲ್ಲಿ ನಿನಗ ರಜಾ ಸಿಕ್ತು ನಿಮ್ಮ ಅಪ್ಪನಗ್ ರಜಾ ಸಿಕ್ತು ಎಲ್ಲರಿಗೂ ರಜಾ ಸಿಕ್ತು ಪಾಪ ಅಮ್ಮನಾಗ ರಜಾ ಸಿಗಲೇ ಇಲ್ಲ ಮಗ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು ಬೇಜಾರು ಮಾಡೋದು